ಎಲ್ಲರಿಗೂ ನಮಸ್ಕಾರ. ಇದು ಕಗ್ಗದ ಏಳ್ನೂರ ಅರವತ್ತೆಂಟನೇ ಪದ್ಯ. ಗತಿಯೇನು ಎನಗೆನುತ ಕೇಳುವವರೇ ಎಲ್ಲರಂ, ಹಿತವೆಂತು ಜಗಕ್ಕೆಂದು ಕೇಳುವವರಾರು, ಮತಿಯ ವಿಶ್ವದಿ ಬೆರೆಸಿ ಜೀವಿತವ ವಿಸ್ತರಿಸೆ ಪಥ ಮುಕ್ತಿಗಾಗಳೇ ಮಂಕುತಿಮ್ಮ. ಇಲ್ಲಿ ಡಿ ವಿ ಜಿಯವರು ಮನುಷ್ಯ ಹೇಗೆ ತನ್ನ ಬಗ್ಗೆನೇ ವಿಚಾರ ಮಾಡ್ತಾ ಇರ್ತಾನೋ ಹೊರತು ಒಂದು ಜಗತ್ತಿನ ಬಗ್ಗೆ ಅವನು ಯೋಚನೆ ಮಾಡೋಕ್ಕೆ ಹೋಗೋದಿಲ್ಲ ಅನ್ನೋದಕ್ಕೆ ಹೇಳ್ತಾರೆ. ಅವ್ರೇನು ಹೇಳ್ತಾರೆ? ಗತಿಯೇನು ಎನಗೆನ್ನುತ್ತ ಕೇಳುವವರೇ ಎಲ್ಲರಂ. ಅಂದರೆ ಪ್ರತಿಯೊಬ್ಬ ಮನುಷ್ಯನುವೇ ಅಯ್ಯೋ ನನ್ಗೇನಪ್ಪ ಗತಿ ಅಂತ ಅಂದರೆ ತನ್ನ ಬಗ್ಗೆನೇ ವಿಚಾರ ಮಾಡ್ತಾ ಇರ್ತಾನೋ ಹೊರತು ಅವನು ಹಿತವೆಂತು ಜಗಕ್ಕೆಂದು ಕೇಳುವವರಾರು ಅಂತ ಒಂದು ಕ್ವಶನ್ ಮಾರ್ಕ್ ಹಾಕ್ತಾರೆ. ಅಂದರೆ ಆ ಜಗತ್ತಿಗೆ ಏನು ಹಿತವಾದದ್ದು ಅಂತ ಯೋಚನೆ ಮಾಡೋಕ್ಕೆ ಹೋಗ್ತಾನ ಮನುಷ್ಯ? ಇಲ್ವಂತೆ. ಅವನ ಹಿತವಾದ ಬಗ್ಗೆನೇ ಯೋಚನೆ ಮಾಡ್ತಾನೆ, ತನ್ನ ಸ್ವಾರ್ಥದಲ್ಲೇ ಇರ್ತಾನೋ ಹೊರತು ಒಂದು ಜಗತ್ತಿನ ಹಿತವನ್ನ ಅವನು ಯೋಚನೆ ಮಾಡಲಿಕ್ಕೆ ಹೋಗೋದೇ ಇಲ್ಲ ಅಂತ ಹೇಳ್ತಾರೆ. ಮುಂದೆ ಹೇಳ್ತಾರೆ, ಮತಿಯ ವಿಶ್ವದಿ ಬೆರೆಸಿ ಜೀವಿತವ ವಿಸ್ತರಿಸೆ. ಅಂದ್ರೆ ನಮ್ಮ ಬುದ್ಧಿಶಕ್ತಿಯನ್ನ ಜಗತ್ತಿನಲ್ಲಿ ಬೆರೆಸ್ಬಿಟ್ಟು ನಮ್ಮ ಒಂದು ಜೀವಿತವನ್ನ ವಿಸ್ತಾರ ಮಾಡಿಕೊಂಡಾಗ ಪಥ ಮುಕ್ತಿಗಾಗಳೇ, ಅಂದ್ರೆ ಮೋಕ್ಷದ ಸಾಧನೆಗೆ ಅದು ಒಂದು ದಾರಿ ಮಾಡಿಕೊಟ್ಟಂಗೆ ಆಗತ್ತೆ. ನಾವು ಇಲ್ಲ ಅಂತಂದ್ರೆ ನಾವು ಒಂದು ಸ್ವಾರ್ಥಿಗಳು ಆಗಿ ಜೀವನದಲ್ಲಿ ಇರಬಾರ್ದು. ಯಾಕೆ ಅಂದರೆ ಇವಾಗ ಒಂದು ಎಕ್ಸಾಂಪಲ್ ತಗೊಂಡ್ರೆ ನಾವು ಈಗ ಪ್ರತಿಯೊಬ್ಬರ ಮನೆಯಲ್ಲೂ ಈಗ ಒಂದು ನಾಲ್ಕು ನಾಲ್ಕು ಗಾಡಿ, ಎಷ್ಟು ಜನ ಇರ್ತಾರೋ ಅಷ್ಟು ಗಾಡಿಗಳು, ಅದು ಟೂ ವೀಲರ್ ಆಗಿರ್ಬೋದು ಅಥವಾ ಫೋರ್ ವೀಲರ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಒಂದು ಪ್ರೈವಸಿ ಬೇಕು, ತಮ್ಮದೇ ಆದ ಒಂದು ಗಾಡಿ ಬೇಕು. ಅಂದರೆ ಯಾವ ತರಹ ಅಂದರೆ ನಮ್ಮ ಹತ್ರ ದುಡ್ಡಿದೆ, ನಾವು ತಗೊಳ್ಳೋಕ್ಕೆ ನಮ್ಮ ಹತ್ರ ಕೆಪಾಸಿಟಿ ಇದೆ, ಯಾಕೆ ತಗೋಬಾರ್ದು, ಅದರಲ್ಲೇನು ತಪ್ಪು ಅಂತ ಯೋಚನೆ ಮಾಡ್ತೀವೋ ಹೊರತು ನಾವು ಓ ಅಷ್ಟು ಗಾಡಿ ಇದ್ದರೆ ಅಷ್ಟು ಜನ ಒಬ್ಬೊಬ್ಬರೇ ಒಂದೊಂದು ಗಾಡೀಲಿ ಹೋದರೆ ಎಷ್ಟು ಪೆಟ್ರೋಲ್ ವೇಸ್ಟ್ ಆಗತ್ತೆ, ಆ ಪೆಟ್ರೋಲು ಡಿಪಾಸಿಟ್ಸ್ ನಮಗೆ ಕಮ್ಮಿ ಆಗತ್ತೆ, ಅಥವಾ ಆ ಪೆಟ್ರೋಲ್ ಅಷ್ಟೊಂದು ಯೂಸ್ ಮಾಡೋದ್ರಿಂದ ಕಾರ್ಬನ್ ಫುಟ್ ಪ್ರಿಂಟ್ಸ್ ಜಾಸ್ತಿ ಆಗತ್ತೆ, ಅಥವಾ ಒಂದು ಏರ್ ಪೊಲ್ಯೂಷನ್ ಆಗತ್ತೆ, ಅದರಿಂದ ನಮಗೆ ಹೆಲ್ತ್ ಪ್ರಾಬ್ಲಮ್ ಆಗತ್ತೆ ಅಂತ ಅಷ್ಟೆಲ್ಲ ನಾವು ವಿಚಾರ ಮಾಡೋಕ್ಕೆ ಹೋಗ್ತೀವ ಮನುಷ್ಯ? ಇಲ್ಲ ಅಲ್ವಾ? ಅಂದರೆ ನಾವು ಒಂದು ಜಗತ್ತಿನ ಬಗ್ಗೆ ಯೋಚನೆ ಮಾಡದೆ ನಮ್ಮ ಸ್ವಂತದ ಬಗ್ಗೆ, ನಮ್ಮ ಸ್ವಾರ್ಥವೇ ನಮಗೆ ಇದಾಗ್ಬಿಟ್ಟು ಓ ನನಗೆ ಸುಖ ಬೇಕು ಅದರಿಂದ ನಾನು ಇದು ಮಾಡ್ತೀನಿ ಅಂದ್ಕೊಂಡು ಅದು ಜಗತ್ತಿನ ಬಗ್ಗೆ ಯೋಚನೆ ಮಾಡದೆ ಈ ಥರ ಎಲ್ಲ ಮಾಡ್ತಾ ಇರ್ತಾನೆ. ಆದರೆ ನಾವು ಆ ಥರ ಮಾಡಬಾರ್ದು. ನಾವು ನಮ್ಮ ಒಂದು ಜೀವನ ಸಾರ್ಥಕ ಮಾಡ್ಕೋಬೇಕು ಅಂತಂದರೆ ನಾವು ಜಗತ್ತಿನ ಬಗ್ಗೆ ಪ್ರತಿಯೊಬ್ಬ ಮನುಷ್ಯನೂ ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ ವಿಸ್ತಾರವಾಗಿ. ಅಂದರೆ ನಮ್ಮ ಒಂದು ನಾನು, ನನ್ನ ಸಂಸಾರ, ನನ್ನ ಮಕ್ಕಳು, ನಂದು ಅಪ್ಪ ಅಮ್ಮ, ನನ್ನ ಹೆಂಡತಿ ಅಂತ ಇಲ್ಲದೆ ಆ ಜಗತ್ತಿನಲ್ಲಿ ಬೇರೆಯವರಿಗೆ ಒಂದು ತೊಂದರೆ ಕೊಡಬಾರ್ದು ನಾವು. ಅಂದರೆ ಜಗತ್ತನ್ನು ಒಂದು ಸುಂದರವಾಗಿ ಮಾಡೋ ಒಂದು ಜವಾಬ್ದಾರಿಯು ನಮ್ಮ ಕೈಲೇ ಇದೆ ಅಲ್ವಾ? ಯಾಕಂದರೆ ನಾವಿರೋದು ಆ ಜಗತ್ತಿನಲ್ಲೇ ಅಲ್ವಾ? ಈಗ ನಾಳೆ ಈ ಒಂದು ಗ್ಲೋಬಲ್ ವಾರ್ಮಿಂಗ್ ಆಯಿತು, ಅದರಿಂದ ಟೆಂಪ್ರೇಚರ್ ಜಾಸ್ತಿ ಆಗ್ತಾ ಇದೆ, ಅದ್ರ ಎಫೆಕ್ಟ್ ಆಗೋದು ಯಾರಿಗೆ? ನಮಗೆ ತಾನೇ ಆಗತ್ತೆ, ನಾವೇ ತಾನೇ. ಆ ಬಿಸಿಲು ಜಾಸ್ತಿ ಆಗತ್ತೆ, ಫ್ಲಡ್ಸ್ ಆಗತ್ತೆ, ಮತ್ತಿನ್ನೊಂದಾಗತ್ತೆ, ಡಿಫಾರೆಸ್ಟೇಷನ್ ಮಾಡ್ತಿದ್ದೀವಿ ಡೆವಲಪ್ಮೆಂಟ್ ಹೆಸರಲ್ಲಿ, ಅದರಿಂದ ಎಷ್ಟು ಪ್ರಾಬ್ಲಮ್ಸ್ ಆಗತ್ತೆ. ಇದನ್ನೆಲ್ಲ ನಾವು ಒಂದು ವಿಚಾರ ಮಾಡಿ ನಾವು ಅದಕ್ಕೆ ಏನು ಬೇಕೋ ಆ ಥರ ಒಂದು ಪೂರ್ವಕವಾಗಿ ಇದ್ದುಕೊಂಡು ನಾವು ಜಗತ್ತಿನಲ್ಲಿ ಇದ್ದಾಗ ಮಾತ್ರ ನಮಗೆ ನಾವು ಸುಖವಾಗಿರ್ಬೋದು, ಅಥವಾ ನಮ್ಮ ಮುಂದಿನ ಜನಾಂಗದವರು ಅವರಿಗೂ ಒಂದು ಏನೋ ಒಂದು ಉಳಿಸ್ಬಿಟ್ಟು ನಾವು ಹೋಗ್ತಾ ಇರ್ತೀವಿ. ಅದು ಬಿಟ್ಟು ನಾವು ಸ್ವಾರ್ಥತೆಯಿಂದ ಈಗ ನೋಡ್ಕೊಳ್ಳೋಣ, ಆಮೇಲೆ ಯಾರ ಏನಾಗುತ್ತೋ ನೋಡ್ಕೊಳ್ಳಿ, ಅಯ್ಯೋ ಅವ್ರ ಹತ್ರ ದುಡ್ಡಿಲ್ಲ, ಅವ್ರಿಗೆ ತಗೊಳಕ್ಕಾಗ್ತಿಲ್ಲ, ನಮ್ಮ ಹತ್ರ ದುಡ್ಡಿದೆ ನಾವು ತಗೋಬೋದು, ಅದಕ್ಕೆ ನಾವು ಮಜಾ ಮಾಡೋಣ ಅಂತ ಇದ್ದರೆ ಅದು ತಪ್ಪಾಗತ್ತೆ ಅನ್ನೋ ಒಂದು ಮೆಸೇಜನ್ನು ಇಲ್ಲಿ ನಮಗೆ ತಿಳಿಸಿ ಹೇಳ್ತಾ ಇದ್ದಾರೆ. ಧನ್ಯವಾದಗಳು.